ಏನಮ್ಮ, ಯಾಕೆಲ್ಲರೂ ಹಿಂಗೆ ನಿಂತ್ಕೊಂಡಿದ್ದೀರಾ? ಯಾವತ್ತೂ ಹಿಂಗೆ ನಿಂತ್ಕೊಂಡಿರಲ್ಲ, ಎಲ್ಲರೂ ಯಾಕೆ ಹಿಂಗೆ ನಿಂತಿದ್ದೀರಾ? ಹಾಂ, ಅನುಮಾನ ಮತ್ತೆ ಗಾಬರಿ ಆಗ್ತೈತೆ ನನಗೆ. ಹಾಂ, ಆತಂಕ ಸೃಷ್ಟಿಯಾಗೋ ಮೊದಲು ನೀವು ಇಲ್ಲಿ ಯಾಕೆ ನಿಂತ್ಕೊಂಡಿದ್ದೀರಾ ಫಸ್ಟ್ ನನಗೆ ಹೇಳ್ರಿ. ಹಾಂ, ನನಗೆ ತಡ್ಕೊಳಕ್ಕಾಗ್ತಿಲ್ಲ. ಅಯ್ಯೋ, ನಿಮ್ಗೆ ಗೊತ್ತಿಲ್ವಾ? ಅತ್ತೆ ಪುಟ್ಟಣ್ಣತವ್ರು ಹೇಳಿದ್ರು, ಸುಶೀಲಮ್ಮ ಸುರೇಶ್ ಅಣ್ಣವರೆಲ್ಲ ಸೇರ್ಕೊಂಡು ಧರ್ಮಸ್ಥಳ ಹೋಗೋಣ ಅಂತ ಮಾತಾಡ್ಕೊಡ್ತಿದ್ರಂತೆ. ಅದಕ್ಕೆ ಅತ್ತೆನೂ ಕೂಡ ಫೋನ್ ಮಾಡಿ ಕರ್ಸ್ಕೊಂಡಿದ್ದಾರೆ. ಪುಟ್ಟರಂಗಜ್ಜಿ, ನಾವೆಲ್ಲ ಹೋಗ್ತಾ ಇದ್ದೀವಿ, ನೀವು ನಿಮ್ಮ ಮನೆಯವರು ನಿಮ್ಮ ಮಕ್ಕಳನ್ನ ಕರ್ಕೊಂಡು ಬರ್ರಿ, ಎಲ್ಲ ಒಂದು ವೆಹಿಕಲ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದ್ರಂತೆ. ಅದಕ್ಕೆ ನಾವೆಲ್ಲ ಹೊರಟಿದ್ದೀವಿ. ನಿಮಗೆ ಹೇಳೋಣ ಅಂತಿದ್ವಿ, ನೀವು ತೋಟದಿಂದ ಬರೋದು ಲೇಟ್ ಆಯ್ತಲ್ವಾ, ಹಾಗಾಗಿ ನಿಮಗೆ ಇನ್ನೂ ವಿಚಾರ ಗೊತ್ತಿಲ್ಲ. ನೀವು ಎಲ್ಲ ರೆಡಿ ಆಗ್ರಿ, ಹೋಗೋಣ. ಮಾವನ ರೆಡಿ ಆಗಿದ್ದಾರೆ, ಅತ್ತೆನೂ ರೆಡಿ ಆಗಿದ್ದಾರೆ, ಹೆಂಗನೂ ಅಷ್ಟೇ ಬರ್ತೀನಿ ಅನ್ನೋ ಕಾರಣಕ್ಕೆ ಫುಲ್ ನೋಡ್ರಿ ಹೆಂಗೆ ಖುಷಿಯಾಗಿದೆ ನಾನು. ನೀವು ರೆಡಿ ಆಗ್ರಿ, ಹೋಗೋಣ. ಅನ್ಕಲ್ಚರ್ಡ್ ಫೆಲೋಸ್, ನಿಮ್ಮ ನೀವೇ ತೀರ್ಮಾನ ಮಾಡ್ಕೊಂಡು ನಮಗೆ ಗೊತ್ತಾಗಬೇಕಲ್ಲ. ಹಾಂ, ನೀವೇ ಅಡ್ಕೆ ನೀವೇ ಮಾತ್ಕೊಂಡ್ರೆ ನಮಗೇನು ಗೊತ್ತಾಗಬೇಕು? ಹಾಂ, ನಾನು ಬರಲ್ಲ, ನಾನು ಯಾವ ದಕ್ಷಿಣ ಕಾಶಿಗೂ ಬರಲ್ಲ, ಉತ್ತರ ಕಾಶಿಗೂ ಬರಲ್ಲ ನಾನು. ನೀವು ಹೊರಟು ಬರ್ರಿ, ನನಗೆ ಇಂಟ್ರೆಸ್ಟ್ ಇಲ್ಲ ಧರ್ಮಸ್ಥಳದ ಬಗ್ಗೆ. ಹಾಂ, ಜಾಡ್ಸೋದ್ರೆ ಮಖ ಹತ್ಲ ತಿರ್ಕೊಂಬಿಡ್ಬೇಕು. ಹಾಂ, ಮತ್ತೆ ಜೀವನದಲ್ಲಿ ಸ್ಟ್ರೈಟ್ ಆಗಬಾರ್ದು, ಹಂಗೆ ಒದ್ದು ಬಿಡ್ತೀನಿ. ಹಾಂ, ತಿಕ್ಕ ಮುಚ್ಕೊಂಡು ರೆಡಿ ಆಗ ಸಾಕು. ಓಹೋ ಹೋ, ಇವನಿಗೇನು ಸ್ಪೆಷಲ್ ಆಗಿ ಹೇಳ್ಬೇಕನ್ನ? ಎಲ್ಲರಿಗೂ ಹೇಳಾಯ್ತು, ಎಲ್ಲರಿಗೂ ಹೇಳ್ಬೇಕಾದ್ರೆ ನೀನಿಲ್ಲ ಅಂತಂದ್ರೆ ನನ್ನ ತಪ್ಪೆ. ನಾವೆಲ್ಲ ಹೊರಟಿದ್ದೀವಿ, ನೀನು ರೆಡಿ ಆಗತ್ಲಾಗೆ. ಹಾಂ, ಗಂಡ ಹೆಂಡತಿ ಹೊರಡ್ಬೇಕಷ್ಟೇ ನೀವು. ಈ ಹುಡುಗನ ಮಖ ನೋಡು ಎಷ್ಟು ಖುಷಿ ಖುಷಿ ಆಗೈತೆ, ಹಂಗೆ ನೀನು ಖುಷಿ ಖುಷಿಯಾಗಿರ್ಬೇಕು. ಹಾಂ, ಬೆಳ ಬೆಳಗ್ಗೆ ಅಲ್ಲೋಗಿ ತೋಟಕ್ಕೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಆ ಉಮೇಶಪ್ಪನ ಹೋಟ್ಲಾಗೆ ಹಾಂ ಮೆತ್ತಗೆ ಹೋಗಿ ಕುಡ್ಕೊಂಬಂದ್ಬಿಡೋದು. ಹಾಂ, ಇವೆಲ್ಲ ನಂಗೆ ಗೊತ್ತಿಲ್ಲ ಅಂತ ಮಾಡ್ಕೊಂಡಿದೀಯ. ಹಾಂ, ಹೇಳ್ದಂಗೆ ಕೇಳಷ್ಟೇ. ಹಾಂ, ಸುಮ್ಮನೆ ಸುಮ್ಮನೆ ತಮಾಷೆ ಮಾಡಿದೆ ನಾನು. ಹಾಂ, ಒಂದು ಚಮಕೋಟೆ ಏನು ಮಾತಾಡ್ತೀರಾ ಅಂತ. ನಾನು ರೆಡಿ ಇದೀನಮ್ಮ. ನೀವೇನೇ ನಿರ್ಧಾರ ತಗೊಂಡ್ರು ನಾನು ಅದಕ್ಕೆ ಬದಲಾಗೈತೆ ಕಣಮ್ಮ. ಈಗ ಧರ್ಮಸ್ಥಳಕ್ಕೆ ಹೋಗ್ಬೇಕಲ್ವಾ? ಹ್ಞೂ, ರೆಡಿ ಕಣಮ್ಮ ನಾನು. ಹಾಂ, ರೆಡಿ ಅಷ್ಟೇ. ಹ್ಞೂ, ಸರಿ ಸರಿ ಆಯ್ತು, ಹಂಗಾರೆ ಎಲ್ಲರೂ ಹೋಗ್ಕೊಂಡ್ರಲ್ಲ, ನಡೀರತ್ಲ ಹೋಗ್ಬಿಡೋಣ. ಹಾಂ, ಸುಶೀಲಾ ಸುರೇಶ್ ಹಂಗೆ ಹೇಳತ್ತಾಗೆ, ಬಸ್ಸು ಮನೆ ಹತ್ರ ಬಂದು ನಿಂತೈತೆ ಅನ್ನತ್ತಾಗೆ. ಏನಮ್ಮ ಕೇಳತ್ತಾಗೆ? ಹ್ಞೂ, ತಡಿಯ ಕಣಜ್ಜ. ಹಾಂ, ಬಸ್ಸು ಮನೆ ಹತ್ರ ಬಂದಿರ್ಬೋದು, ಅದಕ್ಕೆ ಒಂದು ಫೋನ್ ಮಾಡಿ ಕೇಳ್ತೀನಿ ತಡಿ. ಹಾಂ, ಎಲ್ಲ ಹೋಗೋ ಅಷ್ಟೊತ್ತಿಗೆ ಇನ್ನೊಂದು ಹತ್ತು ನಿಮಿಷ ಕಾಲು ಗಂಟೆ ಆಗುತ್ತೆ ಅತ್ಲಾಗೆ. ಹಾಂ, ಆ ಹುಡುಗಿ ನನ್ನ ಮೇಲೆ ಭಾಳ ಪ್ರೀತಿ, ಕಾಳಜಿ, ವಿಶ್ವಾಸ. ಹಂಗಾಗಿ ಅವಳು ಹೋಗ್ತಿದ್ರು, ನಾವೆಲ್ಲ ಒಟ್ಟು ಕೂಡ್ಕೊಂಡು ಹೋಗೋಣ ಧರ್ಮಸ್ಥಳಕ್ಕೆ ಅನ್ನೋ ಒಂದು ಒಳ್ಳೆ ಮನೋಭಾವನೆ. ಹಂಗಾಗಿ ನನಗೂ ಹೇಳಿದ್ಲು, ಭಾಳ ಒಳ್ಳೆ ಹುಡುಗಿ ಅವಳು ಸುಶೀಲಾ. ಹಾಗಾಗಿ ನಾವು ಅವ್ರ ಜೊತೆ ಕೈ ಜೋಡಿಸಿ ಎಲ್ಲ ಒಟ್ಟಿಗೆ ಖುಷಿ ಖುಷಿಯಿಂದ ಹೋಗಿ ಸ್ವಾಮಿ ಮಂಜುನಾಥ ಸ್ವಾಮಿ ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ. ಚೆನ್ನಾಗಿ ಹೇಳ್ದೆ ಅಜ್ಜಿ, ನೀನು ಚೆನ್ನಾಗಿ ಹೇಳ್ದೆ. ನಾನು ಅಷ್ಟೇ ಶ್ರೀ ಕ್ಷೇತ್ರ ಧರ್ಮಸ್ಥಳನ ನೋಡಿಲ್ಲ ನನ್ನ ಜೀವನದಲ್ಲಿ. ಮಂಜುನಾಥ ಸ್ವಾಮಿಗಳ ದರ್ಶನ ನಾನು ಈ ಸರಿ ಮಾಡ್ಕೋಬೇಕು. ಹ್ಞೂ ಸರ್ಕಣಪ್ಪ ಹೆಂಕಣ್ಣ. ಹಾಂ ಆಯ್ತು, ದರ್ಶನ ಮಾಡ್ಕೊಳ್ಳಿ ಅಂತ ತಡಿ. ಸುಶೀಲತ್ತೆ ಫೋನ್ ಮಾಡಿ ಬಸ್ ಬಂದಿದ್ದನ್ನು ಕೇಳ್ತೀನಿ ತಡಿ. ಹಲೋ ಹಲೋ, ಏ ನಾನಮ್ಮ ಪುಟ್ಟರಂಗಜ್ಜಿ. ಹಾಂ, ಧರ್ಮಸ್ಥಳಕ್ಕೆ ಹೊರಟಿದ್ವಿ ಬಸ್ಸಿನ ಬಸ್ನಾಗ ಹೇಳಿದೆ, ಬಸ್ಸು ಮನೆ ಬಂದು ನಿಂತೈತೆ ನಮ್ಮ. ನಾವೆಲ್ಲ ರೆಡಿ ಆಗಿದೆ ಕಣ, ಇನ್ನೊಂದು ಹತ್ತು ನಿಮಿಷ ಕಾಲು ಗಂಟೆ ಬೇಕಾದ್ರೆ ಬಸ್ ಬಂತು ಅಂತಂದ್ರೆ ನಾ ಮನೆ ಹತ್ರ ಬಂದು ಬಸ್ ಹತ್ಕೊಂಡು ಕುತ್ಕೊಂಡ್ಬಿಡ್ತೀವಿ ಅತ್ಲಾಗೆ. ಗಾಡ ಹೋಗೋಣ, ಬೆಳಕಿದ್ದಂಗೆ ಸನ್ನಿಧಾನ ಸೇರ್ಕೊಂಡ್ಬಿಡೋಣ ಅತ್ಲಾಗೆ. ಹ್ಞೂ ಹೌದೇ? ಹ್ಞೂ ಆಯ್ತಮ್ಮ, ಇನ್ನೊಂದು ಕಾಲು ಗಂಟೆ ಆಗಿದ್ರೆ ಹ್ಞೂ ಹೊಂಟು ಹೊಂಟು ಬರ್ತೀವಿ ಅತ್ಲಾಗೆ. ಹ್ಞೂ, ನೀವು ರೆಡಿ ಆದ್ರಾ? ಹಾಂ, ರೆಡಿಯಾಗಿ ಕೂತ್ಕೊಂಡ್ರಮ್ಮ ಅತ್ಲಾಗೆ. ಹಾಂ, ಅತ್ಲಾಗ ಬಂದು ಬಸ್ ಪೂಜೆ ಮಾಡ್ಕೊಂಡು ಹೊಂಟು ಬಿಡೋಣ ಅತ್ಲಾಗೆ, ತಣ್ಣದ ಅತ್ಲಾಗೆ. ಹಾಂ ಸರಿ ಸರಿ ಕಣಮ್ಮ, ಆಯಿತು. ಹ್ಞೂ ಅದು ಬಸ್ ಆಲೆ ಬಂದು ಅರ್ಧ ಗಂಟೆ ಆಯ್ತಂತೆ. ಹಾಂ, ಅವರೇ ಪೂಜೆ ಮಾಡಿ ಕುತ್ಕೊಂಡಿದಾರಂತೆ. ನಾವು ಬರೋ ಹೊಟ್ಟೆಗೆ ಕಾಯ್ತಿದಾರಂತೆ ಅತ್ಲಾಗೆ. ಹಾಂ, ನಾವು ಅತ್ಲಾಗೆ ನಡೀರಿ, ಎಲ್ಲ ರೆಡಿ ಆಗಿದ್ದೀವಲ್ಲ, ಹೋಗನ್ ಬರ್ರಿ, ಬಸ್ ಹತ್ಕೊಂಡು ಹೋಗ್ಬಿಡೋಣ ಅತ್ಲಾಗೆ. ಸುಶೀಲ ಸುರೇಶಮ್ಮರು ನಮಗೆ ಕಾಯ್ತಿದಾರೆ ಅತ್ಲಾಗೆ. ಸುಂದರಮ್ಮ ಕೆಂಚಪ್ಪರು ಅಷ್ಟೇ, ಅವ್ರು ಆಲೆ ಬಂದು ಒಂದು ಕಾಲು ಗಂಟೆ ಆಯ್ತಂತೆ, ಅವರು ನಮಗೆ ಕಾಯ್ತಿದಾರಂತೆ. ಫೋನ್ ಮಾಡಿರಂತೆ, ನಮ್ಮ ಫೋನ್ ಯಾಕೆ ಅವರಿಗೆ ಹೋಗಿರುವಂತೆ, ಹಂಗಾಗಿ. ಹ್ಞೂ, ಸರಿ ನಡೀರಿ ಹೋಗೋಣ. ಹ್ಞೂ ನಡೀರಿ ನಡೀರಿ ಹೆಂಕಣ್ಣ ನಡಿಯಪ್ಪ ಹೋಗೋಣ. ಹ್ಞೂ ಪುಟ್ಟರಂಗಜ್ಜಿ ಫೋನ್ ಮಾಡಿದ್ರು ಕಣ್ರಿ. ಹಾಂ, ಬಸ್ ಬಂದು ನಿಂತಿದ್ಯಾ ನಾವು ಎಲ್ಲ ರೆಡಿ ಆಗಿದ್ದೀವಿ, ಬಸ್ ಬಂದಿರತ್ತ ನಾವು ಹೊರಡ್ತೀವತ್ತ ಮನೆ ಹತ್ರ ಬರ್ತೀವಿ ಅಂತ ಹೇಳಿದ್ರು. ಹ್ಞೂ ಬರ್ರಿ ಅಂತ ಹೇಳಿದ್ದೀನಿ, ಬಸ್ ಬಂದಿದೆ ಬೇಗ ಬರ್ರಿ ಅಜ್ಜಿ ಅಂತ ಹೇಳಿದ್ದೀನಿ. ಎಲ್ಲ ಮನೆ ಮಕ್ಕಳೆಲ್ಲ ಹೊರಟಿದ್ರಂತೆ. ಹ್ಞೂ ಹಂಗಾರೆ ಕರಿಯಪ್ಪಣ್ಣವರು, ರಂಗಜ್ಜ, ಯಂಕಣ್ಣ ಎಲ್ಲ ಬರ್ತಾರೋ ಹಂಗಿದ್ರೆ ಹಾಂ ಭಾಳ ಖುಷಿ ಆಗ್ಬಿಡತ್ಲಾಗೆ. ನಾವು ವೆಹಿಕಲ್ ಮಾಡಿದಕ್ಕೂ ಖುಷಿ ಆಗತ್ಲಾಗೆ. ಹಾಂ, ಮನೆ ಮಕ್ಕಳೆಲ್ಲ ಮಾತಾಡ್ಕೊಂಡು ಒಟ್ಟಿಗೆ ಆಟಾಡ್ಕೊಂಡು ಒಳ್ಳೆ ಮಜಾ ಮಾಡ್ಕೊಂಡು ಹೋಗ್ಬೋದು ಧರ್ಮಸ್ಥಳಕ್ಕೆ. ಹ್ಞೂ ಹ್ಞೂ ಕಣ್ರಿ, ಕರಿಯಪ್ಪಣ್ಣವರು ಬರ್ತಾ ಇದ್ದಾರೆ. ಹಾಂ, ಶಿವಮ್ಮವರು ಅಷ್ಟೇ, ಕರಿಯಪ್ಪಣ್ಣ ಮನೆಯವರೆಲ್ಲ ಶಿವಮ್ಮ ಅವರು ಬರ್ತಾ ಇದ್ದಾರೆ. ಭಾಳ ಚೆನ್ನಾಗಿರುತ್ತೆ ನಮ್ಮ ಧರ್ಮಸ್ಥಳ ಟ್ರಿಪ್ಪು. ಹಾಂ, ಖುಷಿ ಖುಷಿಯಿಂದ ಹೋಗೋಣ. ಕೆಂಚಪ್ಪರೇ, ಸುಂದರಮ್ಮರೇ, ಹೊರಗಡೆ ನಿಂತಿರಲ್ಲ, ಬರ್ರಿ ಒಳಗೆ, ಕುತ್ಕೊಳ್ಳಿರಂತೆ. ಹಾಂ, ಟೈಮ್ ಆಯ್ತು ಅತ್ಲಾಗೆ. ತಣ್ಣಗಿದ್ದಂಗೆ ಹೊರಟು ಬಿಡೋಣ. ಹಾಂ, ಅಲ್ಲಿ ಹೋಗಿ ಸೇರೋಷ್ಟೊತ್ತಿಗೆ ಸಂಜೆ ಆಗುತ್ತೆ. ಹಾಂ, ಹತ್ಕೊಳ್ರಿ ಹತ್ಕೊಳ್ರಿ ಒಳಗೆ. ಹ್ಞೂ, ಅಲ್ಲಿ ತುಂಬ ಘಾಟು. ಅಲ್ಲಿ ಮೆಡಿಕಲ್ ಹತ್ರ ನಿಲ್ಲಿಸ್ತೀವಿ. ಮಾತ್ರೆ ಬೇಕಾದ್ರೆ ಮಾತ್ರೆ, ಕವರ್ ಬೇಕಾದ್ರೆ ಕವರ್ ಕೊಡಿಸ್ತೀವಿ. ಹಾಂ, ಎಲ್ಲರಿಗೂ ಒಂದೊಂದು ನಿಂಬೆಹಣ್ಣು ಕೊಡಿಸ್ತೀವಿ ಅತ್ಲಾಗೆ. ವಾಸನೆ ನೋಡ್ಕೊಂಡು ಯಾರು ವಾಂತಿ ಮಾಡಂಗಿಲ್ಲ. ಹ್ಞೂ, ಹಂಗಾಗ್ಬಿಡುತ್ತೆ. ವಾಂತಿ ಗಿಂತಿ ಬಂತು ಅಂತಂದ್ರೆ ನಿಂಬೆಹಣ್ಣು ವಾಸನೆ ತಗೊಂಡ್ರೆ ಸಾಕು, ಟ್ಯಾಬ್ಲೆಟ್ ಅಷ್ಟೇ ನುಂಗ್ಬಿಡ್ರಿ. ಊರಿಗೆ ಹೋಗಿ ಸೇರೋ ತನಕನೂ ಅಷ್ಟೇ ವಾಂತಿನೇ ಬರಲ್ಲ. ಹ್ಞೂ, ಕುತ್ಕೊಂಡು ಅತ್ಲಾಗೆ. ಹ್ಞೂ, ಏನು ಮಾತು ಮಾತು ಮಾತಾಡ್ತೀರ ನೀವು? ಹಾಂ, ಸಮಾಧಾನ ಆಯ್ತಪ್ಪ ಅತ್ಲಾಗೆ. ಏನು ಉರಿ ಬಿಸಿಲು ಆಗಷ್ಟೊತ್ತಿಗೆ ನೋಡು, ಇನ್ನು ಎಂಟೂವರೆ ಒಂಬತ್ತು ಗಂಟೆ ಆದ್ರೆ ಉರಿ ಬಿಸಿಲು ಉರಿತೈತೆ, ರಮ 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 ಅಂತ ಉರಿತೈತೆ ಅತ್ಲಾಗೆ. ಹ್ಞೂ ಕಣ್ರಿ ಅಣ್ಣ, ಸುರೇಶ್ ಅಣ್ಣ, ಬಿಸಿಲು ಉರಿತೈತೆ. ನೀವು ನೋಡಿದ್ರೆ ಒಳ್ಳೆ ಬಿಸಿ ಬಿಸಿ ಪಲಾವ್ ಮಾಡಕ್ ಬಿಟ್ರ ಇನ್ನು ಹೊಟ್ಟೆಗೆ ಹಂಗೆ ಬಿಸಿ ಹಂಗೆ ಇದೆ. ಹೋಗೋಷ್ಟೊತ್ತಿಗೆ ಒಂದು ನಾಲ್ಕೂವರೆ ಐದು ಗಂಟೆ ಆಗುತ್ತೆ ಅಣ್ಣ. ಸುರೇಶ್ ಅಣ್ಣ, ಇನ್ನೂ ಸ್ವಲ್ಪ ಲೇಟ್ ಆಗುತ್ತಾ? ಇಲ್ಲ ಕಣ್ರಮ್ಮ, ಸ್ವಲ್ಪ ಹೊತ್ತು ಐದೂವರೆ ಆರು ಗಂಟೆ, ಹೆಚ್ಚು ಕಮ್ಮಿ ಆರೂವರೆ ಆಗುತ್ತೆ. ಅಲ್ಲೊಂದು ಕಡೆ ಮಧ್ಯಾಹ್ನ ಊಟ ಮಾಡ್ಕೋಬೇಕಲ್ಲ ನಾವು, ಹಂಗಾಗಿ ಒಂದು ಆರೂವರೆ ಏಳು ಗಂಟೆ ಆಗುತ್ತಮ್ಮ. ನಿಧಾನಕ್ಕೆ ಹೋಗೋಣ, ಏನು ತಲೆ ಕೆಡಿಸ್ಕೊಳ್ಬೇಡ. ಒಂದು ರಾತ್ರಿ ಐದತ್ತ ಬೆಳಗ್ಗೆ ಜಾವ ಸ್ವಾಮಿಗಳು ದರ್ಶನ ಮಾಡ್ಕೊಂಡು, ಗೊಮ್ಮಟೇಶ್ವರನ ದರ್ಶನ ಮಾಡ್ಕೊಂಡು, ಅಲ್ಲೊಂದು ಹಳೆ ಕಾರ್ಗಳೆಲ್ಲ ಒಂದು ಕಡೆ ನೀಟಾಗಿ ಇಟ್ಕೊಂಡವ್ರೆ, ಒಂದು ಸಂಗ್ರಹಾಲಯ ಥರ, ಅದನ್ನೆಲ್ಲ ನೋಡ್ಕೊಂಡು Nethravathi ಸ್ನಾನ ಮಾಡೋದೇ ಭಾಳ ಮುಖ್ಯವಾದ ವಿಚಾರ. ಅದನ್ನು ಮಾಡ್ಕೊಂಡು ಬಂದ್ಬಿಡೋಣ ಕಣಮ್ಮ. ಹ್ಞೂ, ಆರಾಮಾಗಿರ್ರಿ. ಏ ನೋಡ್ರಿ ಪುಟ್ಟರಂಗಜ್ಜರು ಬಂದ್ರ ಅಂತ ಹೇಳ್ಬಿಡು ಅತ್ಲಾಗೆ. ಹ್ಞೂ, ಟೈಮ್ ಆಯ್ತು ಅತ್ಲಾಗೆ, ಈಗಲೇ ಒಂಬತ್ತು ಗಂಟೆ, ಒಂಬತ್ತುವರೆ ಅಷ್ಟೊತ್ತಿಗೆ ನಾವು ಇಲ್ಲಿಂದ ಗಾಡಿ ಬಿಟ್ಬಿಡ್ಬೇಕು. ಹ್ಞೂ ಆಗ ನೆನೆದವರ ಮನದಲ್ಲಿ ಎಲ್ಲ ಬಂದ್ರು ನೋಡೋರು. ಹಾ, ಬರ್ರಿ ಪುಟ್ರಂಗಜ್ಜಿ ಬರ್ರಿ. ಸುಶೀಲತೆ, ಹಾ ಒಳ್ಳೆ ಬಸ್ ಮಾಡಿದ್ರ. ಹಾ, ಕುತ್ಕೊಳ್ಳೋಕೆ ಬಹಳ ಚೆನ್ನಾಗೈತೆ. ಬಸ್ಸು ಹೋಗ್ಬೇಕಾದ್ರೆ ಟ್ರೆಂಡಿಂಗ್ ಹಾಡು ಬಂದೈತಲ್ಲ, ಅನನ್ನ ಪಾತಿ ಅನನ್ನ ಪಾತಿ ನನ್ನ ತಾ ಪಾತಿ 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 ಅಂತ ಬರುತ್ತಲ್ಲ, ಅದನ್ನ ಹಾಡಾಕ್ಬೇಕು ನೀವು. ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀನಿ ನಾನು. ಅವ್ರಿಗೂ ಮತ್ತೆ ಕೇಳ್ಬೇಕಣಮ್ಮ. ಹ್ಞೂ, ಸುಮ್ಮನೆ ಮಾತಾಡುತ್ತತ್ಲಾಗೆ ಏನು ತಿಳಿಯಲ್ಲ, ಇದು ಮಾಡೋದತ್ಲಾಗೆ. ಹ್ಞೂ, ಸುಮ್ಮನೆ ನೀನು ಅಚ್ಚುಕಟ್ಟಾಗಿ ತಣ್ಣಗೆ ಹೋಗ್ಬಿಡೋಣ. ಏ ಎಂತ ಇದೇಕನ ಏಟು? ಹಾಂ, ಜಾಸ್ತಿ ಆಯ್ತು ನಿಂದು, ಸುಮ್ಮನೆ ಇದ್ರೆ ಒಳ್ಳೇದು. ಹ್ಞೂ. ಏ ಎಂಕಣ್ಣ, ಒಳ್ಳೆ ಆಡತ್ತಾರ, ಸುಮ್ಮನಿರಪ್ಪ. ಹದಿನಾಲ್ಕು ಇದ್ನಾಲ್ಕು ಅಂತ ಹೇಳ್ಬಿಟ್ಟು ಅವರಿಗೆ ತೊಂದರೆ ಕೊಡಬಾರ್ದು. ಅವ್ರು ಯಾವ್ದನ್ನ ಆಡತ್ತಾರೋ ಅದಕ್ಕೆ ಡ್ಯಾನ್ಸ್ ಮಾಡಬೇಕು, ಕುಣಿಬೇಕು, ಹ್ಞೂ ಹಾಂ, ತಲೆ ಆಡಿಸ್ಬೇಕು, ಅಚ್ಚುಕಟ್ಟಾಗಿ ಕುತ್ಕೋಬೇಕಪ್ಪ, ಗಲಾಟೆ ಮಾಡಂಗಿಲ್ಲ. ಇಲ್ಲಾಂದ್ರೆ ನೋಡು ಅಲ್ಲೇ ಕಾಡ್ನಾಗ ಬಿಟ್ಟು ಹೋಗ್ತಾರೆ ಅವರು. ಹ್ಞೂ. ಧರ್ಮಸ್ಥಳ ಟ್ರಿಪ್ ಒಳ್ಳೆ ಟ್ರಿಪ್. ಹಾ ನೋಡು, ಮೂರು ಮನೆ ಅಂಟಂಗಳೆಲ್ಲ ಸೇರ್ಕೊಂಡತ್ಲಾಗೆ ಫ್ಯಾಮಿಲಿ ಫ್ಯಾಮಿಲಿ ಹೋದಂಗೆ ಹೋಗ್ತಾ ಇದೀವಿ ನಾವು ನಮ್ಮೂರಿಂದ ಧರ್ಮಸ್ಥಳಕ್ಕೆ. ಹಾ, ಹೋಗಿ ಬರೋಷ್ಟೊತ್ತಿಗೆ ಎಲ್ಲರಿಗೂ ಒಳ್ಳೇದಾಗಬೇಕು. ಹಾ, ಉಂಕಣ್ ಕರಿಯಪ್ಪಣ್ಣ, ಹಾ ಎಲ್ಲರಿಗೂ ಒಳ್ಳೇದಾಗ ಸುಮ್ಮನಿರು. ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಎಲ್ಲರಿಗೂ ಒಳ್ಳೇದಾಗ ಬರುತ್ತೆ. ಹಾ, ಹೋಗಿ ಬಂದವರಿಗೆಲ್ಲ ಒಳ್ಳೇದಾಗೈತೆ. ಹಾ, ಇನ್ನೇನು ಗಾಡಿಗೂ ಪೂಜೆ ಮಾಡಾಯ್ತತ್ಲಾಗೆ ಇನ್ನೇನು ಹೋಗ್ತಿರೋದು ತಣ್ಣಗೆ. ಹಾ, ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ. ರುದ್ರನ ಮೂರನೇ ಕಣ್ಣನ್ನು ತೆರೆಯಲು ನಾನು ಧರ್ಮಸ್ಥಳಕ್ಕೆ ಖುಷಿಯಿಂದ ಹೋಗಲು ಎಲ್ಲ ಒಳ್ಳೇದಾಗ್ತೈತೆ. ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ. ನೋಡಿದ್ರಾ? ನಿಮ್ಮೂರಲ್ಲೂ ಅಕ್ಕಪಕ್ಕದ ಬೀದಿಯವರೆಲ್ಲ ಒಟ್ಟಾಗ್ಬಿಟ್ಟು ಈ ರೀತಿ ಧರ್ಮಸ್ಥಳಕ್ಕೆ ಯಾವತ್ತಾದ್ರೂ ಹೋಗಿದ್ರಾ? ಹಾಗಾದ್ರೆ ಕಮೆಂಟ್ ಮಾಡ್ರಿ. ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನು ಯಾರು Malnad Maga YouTube channel subscribe ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ರಿ.